ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ನ್ನು ಶುರು ಮಾಡಕತ್ತೀನಿ ನೋಡ್ರಿ. ನಮ್ಮ ಹೆಣ್ಮಕ್ಳಿಗೆ ಏನಂದ್ರೆ ಹಬ್ಬಗಳು ಬಂದ್ವು ಅಂದ್ರೆ ಒಂಥರ ಕೆಲಸಗಳು ಶುರುವಾಗ್ತಾವೆ ನೋಡ್ರಿ. ಅದು ಎಷ್ಟು ನಾವು ಖುಷಿ ಖುಷಿಯಾಗಿ ಅದು ತೊಗೊಂಬರ್ಬೇಕು, ಇದು ತೊಗೊಂಬರ್ಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕಾತು, ಗಣಪತಿ ಹಬ್ಬಕ್ಕಾತು, ಈ ರೀತಿ ಎಲ್ಲ ಒಂದು ಫುಲ್ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತಿರ್ತೀವಿ. ಅದು ಹಬ್ಬ ಮುಗಿದು ಮಾರನೇ ದಿನ ಅಲ್ಲ, ಅಷ್ಟೇ ಬೇಜಾರ್ದಾಗ ನಾವು ಹಿಂಗೆಲ್ಲ ತೆಗೆದಿಡೋದು ಜೋಡಿಸೋದು ಮಾಡ್ತಿರ್ತೀವಿ. ಸೊ ಅದೇ ರೀತಿ ನನಗೂ ಒಂಥರ ಫೀಲ್ ಆಗಕತ್ತೈತೆ ನೋಡ್ರಿ. ಖರೆ ಹೇಳ್ಬೇಕಂತಂದ್ರೆ ಇಷ್ಟೆಲ್ಲ ಚೆನ್ನಾಗಿ ಪೂಜೆ ಮಾಡಿರ್ತೀವಿ, ಇನ್ನೂ ಒಂದಿನ ಎರಡು ದಿನ ಇರ್ಬೋ ಇಡಬೇಕು ಅಂತ ಅನ್ನಿಸ್ತತಿ. ಆದ್ರೆ ಕೆಲವೊಬ್ಬರ ಮನ್ಯಾಗ ಈ ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡ್ತಾರಲ್ಲ, ಕೂಡ್ಸಿರ್ತಾರಲ್ಲ ದೇವಿನ ಅಮ್ಮನವ್ರಿಗೆ, ಎರಡು ಒಬ್ಬರು ಮೂರು ದಿನ ಇಡ್ತಾರೆ, ಎರಡು ದಿನ ಹಿಂಗೆ ಹಿಂಗೆ ಇಡೋ ಪದ್ಧತಿಗಳೂ ಅದಾವು. ನಮ್ಮ ಮನೆ ಒಳಗೆ ನಾವು ಶುಕ್ರವಾರ ಏನು ಪೂಜೆ ಮಾಡಿರ್ತೀವಲ್ರಿ, ಶನಿವಾರ ಮಾರನೇ ದಿನ ಬೆಳಗ್ಗೆ ನಾವು ಉತ್ತರ ಪೂಜೆ ಅಂತ ಮಾಡಿಬಿಟ್ಟು ಇಳಿಸ್ಬಿಡ್ತೀವಿ. ಬೆಳಗ್ಗೆ ಏನು ಪೂಜೆ ಮಾಡಿ ಎಲ್ಲ ದೀಪ ಆರತಿ ಎಲ್ಲ ಹಚ್ಚಿಟ್ಟಿರ್ತೀವಲ್ಲ, ಅದು ಒಂದು ಸ್ವಲ್ಪ ಇರೋ ತನಕ ಇಟ್ಟು ಆಮೇಲೆ ನಾನು ಎಲ್ಲ ತೆಗೆದಿಡ್ತೀನಿ. ನಮ್ಮ ಮನೆ ಒಳಗೆ ಇದೇ ಪದ್ಧತಿ ಐತಿ. ಸೊ ಹೀಗಾಗಿ ನಾನು ಅದೇ ಪದ್ಧತಿನ ಮಾಡ್ಕೋತ ಬಂದೀನಿ. ಇನ್ನು ನಿನ್ನೆ ಸಾಯಂಕಾಲ ನನ್ನ ಫ್ರೆಂಡ್ಸ್ ಏನು ಬಂದಿದ್ದಾರಲ್ರಿ, ಅವರೆಲ್ಲ ಉಡಿ ಇಟ್ಟು ಹೋಗಿದ್ರು ಅಂತ ನಿನ್ನೆ vlog ನಾಗ ನಾನು ಹೇಳಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಎತ್ತಿಟ್ಕೊಂಡು ಅವ್ರ ಅಕ್ಕಿ ಮತ್ತು ಕೊಬ್ಬರಿ ಬಟ್ಲ ಮತ್ತು ಬ್ಲೌಸ್ ಪೀಸು ದುಡ್ಡು ಈ ರೀತಿ ಎಲ್ಲ ತೊಗೊಂಬಂದಿದ್ರಲ್ಲ, ಸೊ ಅವನು ಎಲ್ಲ ಒಂದು ಪ್ಲೇಟ್ನಾಗ ಇಟ್ರಾತು ಅಂತಂದು ಹೇಳಿ ಅವನು ಎಲ್ಲ ತೆಗ್ದು ಇಟ್ಕೊಳಕತ್ತೀನಿ. ಇನ್ನು ಹಣ್ಣುಗಳು ಅದನ್ನೂ ಏನರ ಮಾಡ್ಬೇಕಲ್ರಿ. ಈಗ ಹಬ್ಬ ಮುಗಿದ್ಮೇಲೆ ನಾವು ನೈವೇದ್ಯಕ್ಕೆ ಮುಂದೆ ಎಲ್ಲ ಒಂದು ಐದು ಥರದ ಹಣ್ಣುಗಳನ್ನು ಇಟ್ಟಿರ್ತೀವಿ. ಇನ್ನು ಹಣ್ಣು ಏನು ಮಾಡಬೇಕು, ಕಸ್ಟರ್ಡ್ ಮಾಡಿ. ಆ್ಯಕ್ಚುಲಿ ನಾನು ಹಬ್ಬ ಮಾ ಮುಗಿದು ಮಾರನೇ ದಿನಕ್ಕೆ ನಾನು ಕಸ್ಟರ್ಡ ಜಾಸ್ತಿ ಮಾಡ್ತಿರ್ತೀನಿ. ಯಾಕಂದರೆ ಹಣ್ಣುಗಳು ಜಾಸ್ತಿ ಇದ್ದಾಗ ಏನಾಕತಿ, ತಿನ್ನೋಕ್ಕೂ ಆಗಲ್ಲ, ಆಮೇಲೆ ಜಲ್ದಿನೂ ಕೆಟ್ಟು ಬಿಡ್ತಾವೆ. ಸೊ ಹೀಗಾಗಿ ಇನ್ನು ಕಸ್ಟರ್ಡ್ ಮಾಡಲು ಬೇಡ ಅಂತ ಅದನ್ನೂ ಒಂಥರ ಯೋಚನೆ ಮಾಡಿಕೊಂಡು ಮಧ್ಯಾಹ್ನ ಮಾಡಿದ್ರಾತು ಅಂತಂದು ಹೇಳಿ ಫಸ್ಟ್ ಇವನ್ನೆಲ್ಲ ಕ್ಲೀನಾಗಿ ತೆಗೆದು ಇಟ್ಕೊಂಡ್ರಾತು ಅಂತಂದು ಹೇಳಿ ಎಲ್ಲ ಎತ್ತಿಡಕತ್ತೀನಿ ನೋಡಿರಿ. ಇನ್ನು ಈ ವರ್ಷ ನಂಗೆ ಮೇನಾಗಿ ಬಾಳೆಕಂಬ ಸಿಕ್ಕವು. ಪಿಂಪ್ರಿ ಮಾರ್ಕೆಟ್ನಾಗ ನಾನು ಏನು ಆಶಾ ಹೋಗಿದ್ವಲ್ರಿ, ಅವಾಗ ಬಾಳೆಕಂಬ ಸಿಕ್ಕಿದ್ದು. ಸೊ ಬಾಳೆಕಂಬದ ಸ್ಟ್ಯಾಂಡ್ ಏನೈತಲ್ಲ, ನಾನು ಹೋದ ವರ್ಷನೂ ತೊಗೊಂಬಂದಿದ್ದೆ. ಅದಕ್ಕೆ ಇವತ್ತು ಈ ವರ್ಷ ನಂಗೆ ಬಾಳೆಕಂಬನೂ ಸಿಕ್ಕು. ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿ ಎಲ್ಲೂ ಸಿಗಂಗಿಲ್ಲ, ಹೋದ್ರೆ ನಾವು ಪಿಂಪ್ರಿ ಮಾರ್ಕೆಟಿಗೆ ಹೋಗಬೇಕು, ಇಲ್ಲಾಂದ್ರೆ ಸಿಟಿಗೆ ಹೋದರೆ ನಮ್ಗೆ ಬಾಳೆಕಂಬ ಸಿಗ್ತಾವೆ. ಇನ್ನು ಹೂವಂತೂ ಭಾಳ ಕಡಿಮೆ ರೀ ಇಲ್ಲಿ ಸಿಗೋದು, ಬರೀ ಚೆಂಡು ಹೂವು, ಸೇವಂತಿಗೆ ಹೂವು ಅವೆಲ್ಲ ಭಾಳ ಕಡಿಮೆನೇ ಸಿಗ್ತಾವೆ. ಇವಕ್ಕೂ ಎಲ್ಲ ನಾನು ಬೇಗ ಹೋಗಿ ತೊಗೊಂಬರ್ಬೇಕು ಅಂದ್ರೆ ಸಿಟಿಗೇ ಹೋಗ್ಬೇಕು, ಇಲ್ಲ ಪಿಂಪ್ರಿ ಮಾರ್ಕೆಟಿಗೆ ಹೋಗಬೇಕು. ಈ ವರ್ಷ ನಾವು ಪಿಂಪ್ರಿ ಮಾರ್ಕೆಟಿಗೆ ಹೋಗಿದ್ವಿ ಅಂತ ನಂಗೆ ಬಾಳೆಕಂಬ ಮತ್ತು ಹೂವು ಎಲ್ಲ ಒಂದು ಸ್ವಲ್ಪ ತಂದು ಜೋಡಿಸ್ಕೊಳಕ್ಕೆ ಅನುಕೂಲ ಆತಂತಲೇ ಹೇಳ್ಬೋದು. ಇನ್ನು ಇನ್ನು ಇವು ಬಾಳೆಕಂಬ ಅದಾವಲ್ರಿ, ಇನ್ನೂ ಚಲೋನ ಅದಾವು. ಆಮೇಲೆ ಕುಡಿ ಬಾಳೆ ಗಿಡ ಸಣ್ಣ ಸಣ್ಣ ಗಿಡ ಭಾಳ ಚಲೋ ಇದ್ದು. ಸೊ ಹೀಗಾಗಿ ನಾನೇನು ಮಾಡಿದ್ದೆ ಅಂದ್ರೆ ಒಂದು ಬಕೆಟ್ನಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡ್ರಾತು ಅಂತಂದು ಹೇಳಿ ಇಟ್ಕೊಂಡಿನಿ. ನಾಳೆ ಏನಾದರೂ ತಿಂಡಿ ಮತ್ತೇನಾದರೂ ಊಟ ಮಾಡೋಕೆ ಚಲೋ ಅನಿಸುತ್ತಲ್ಲ. ನಂಗೆ ನಿಜವಾಗಿ ಹೇಳ್ಬೇಕಂದ್ರೆ ಬಾಳೆ ಎಲೆ ಮೇಲೆ ಊಟ ಮಾಡೋಕೆ ಭಾಳ ಇಷ್ಟ ಆಗ್ತೈತಿ. ಸೊ ಹೀಗಾಗಿ ನಮ್ಮ ಮನೆಯವ್ರಿಗೆ ಅದನ್ನ ಹೇಳ್ಕೊತ ನಾಳೆ ಉಪ್ಪಿಟ್ಟು ಏನಾದರೂ ಪಲಾವ್ ಮಾಡಿಕೊಂಡು ಅದ್ರ ಮೇಲೆ ಊಟ ಮಾಡಿದ್ರತ್ತೆ ಅಂತ ಹೇಳಿ ಇಟ್ಟೀನಿ. ಸ್ವಲ್ಪ ಬಕೆಟ್ ಒಳಗೆ ನೀರು ಹಾಕಿ ಅದು ಇಟ್ಟರೆ ಒಂದು ಎರಡು ಮೂರು ದಿನ ಏನೂ ಆಗಂಗಿಲ್ಲಲ್ಲ, ಹಿಂಗೆ ಹಾಗಾಗಿ ಇಟ್ಕೊಂಡಿನಿ. ಇನ್ನು ಅದಾದಮೇಲೆ ನಾನೆಲ್ಲ ಸೀರೆ ಅಂತೂ ನಾನು ನಿಮ್ಗೆ ತೋರಿಸಿ ತೋರಿಸೀನಿ. ಇನ್ನು ಸ್ಟ್ಯಾಂಡು ಅಂತಂದ್ರೆ ನಾನು ಮೊನ್ನೆ vlogನಾಗ ನಾನು ಒಂದಿಷ್ಟು ಈ ಸ್ಟ್ಯಾಂಡ್ ಬಗ್ಗೆನೂ ಎಲ್ಲ ಶೇರ್ ಮಾಡ್ಕೊಂಡೀನಿ. ಸೊ ಇಷ್ಟ ಸಿಂಪಲ್ಲಾಗಿ ನಾನು ಡೆಕೋರೇಷನ್ ಮಾಡ್ಕೊಂಡಿದ್ದೆ. ಹಿಂದಿಂದೆಲ್ಲ ಒಂದು ಪ್ಲೇನ್ ಬಟ್ಟೆ ಹಾಕ್ಕೊಂಡು ಒಂದಿಷ್ಟು, ಆ್ಯಕ್ಚುಲಿ ನಾನು ಗಣಪತಿ ಹಬ್ಬಕ್ಕಾತು ವರಮಹಾಲಕ್ಷ್ಮಿ ಹಬ್ಬಕ್ಕಾತನು ಅಂತ ತೊಗೊಂಬಂದಿದ್ದೆ. ಇನ್ನು ಹಿಂದೆ ಸ್ವಲ್ಪ ಇವೇನದಾವಲ್ಲ ಹೂಗಳೆಲ್ಲ ಆರ್ಟಿಫಿಷಿಯಲ್ಲ ನಾನು ಜೋಡಿಸ್ಕೊಂಡಿದ್ದೆ. ಗಣಪತಿಗೂ ಯೂಸ್ ಆಗ್ತೈತಲ್ರಿ, ಇಲ್ಲ ಅಂದ್ರೆ ಗೋಡೆ ಮೇಲೆ ಅದು ಮಳೆ ಹೊಡಿಯೋಕೆ ಅದು ಸರಿ ಆಗಂಗಿಲ್ಲ ಅಂತಂದು ಹೇಳಿ ಈ ವರ್ಷ ನಾನು ಈ ಸ್ಟ್ಯಾಂಡ್ ಮಾಡ್ಕೊಂಡು ಮಾಡಿಸ್ಕೊಂಡೀನಿ. ಸಿಂಪಲ್ಲಾಗಿ ನಾನು ಈ ಸ್ಟ್ಯಾಂಡ್ ಏನೈತಲ್ರಿ ಎಲೆಕ್ಟ್ರಿಕಲ್ ಶಾಪ್ ಒಳಗೆ ನಾನು ಹೇಳಿ, ನಾನು ನಮ್ಮ ಮನೆಯವ್ರಿಗೆ ಹೋಗಿ ಹೇಳಿ ಒಂದು ಉದ್ದನ ಪೈಪ್ನೊಳಗೆ ನಾನು ಅದು ಒಂದು ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡಿಸ್ಕೊಂಡು ಸೈಡಿಗೆ ಜೋಡ್ಸೋವೆಲ್ಲ ಜೋಡಿಸಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಬಂದಿದ್ದೆ. ಇದು ಏನಾಗ್ತೈತಿ ಅಂದ್ರೆ ಇಡೋಕೆ ಜಾಗನೂ ಕಡಿಮೆ ಹಿಡಿತೈತೆ ರೀ. ಆಮೇಲೆ ನಮ್ಮದೆಲ್ಲ ಅಪಾರ್ಟ್ಮೆಂಟ್ನೊಳಗೆ ಮನೆ ಇರೋದ್ರಿಂದ ಜಾಸ್ತಿ ಜಾಗನೂ ಇರೋಂಗಿಲ್ಲ. ಈಗ ದೊಡ್ಡ ದೊಡ್ಡ ಸ್ಟ್ಯಾಂಡು ಅದು ಮಾಡಿಸಿದ್ವಿ ಅಂದ್ರೆ ಅವನ್ನೆಲ್ಲ ತೆಗೆದಿಡೋದು ಅದು ಮಾಡೋದು ಭಾಳ ಕಷ್ಟ ಆಗ್ತೈತಿ ಅಂತ ಹೇಳಿ ನಾನು ಸಿಂಪಲ್ಲಾಗಿ ಸಣ್ಣದು ಒಂಥರ ಚೀಪ್ ಆ್ಯಂಡ್ ಬೆಸ್ಟ್ ಅಂತಾರಲ್ಲ ಆ ರೀತಿ ಒಳಗೆ ನಾನು ಮಾಡಿಸ್ಕೊಂಡೀನಿ. ಸೊ ನಮ್ಗೆ ಇದು ಎಲ್ಲ ಹಬ್ಬ ಆದಮೇಲೆ ಆರಾಮಾಗಿ ನಾವು ಜೋಡಿಸ್ಕೊಂಡು ನಾವು ತೆಗೆಯೋದು ಇಟ್ಕೋಬೋದು, ಆ ರೀತಿ ನಾನು ಮಾಡಿಸ್ಕೊಂಡೀನಿ. ಇನ್ನೆಲ್ಲ ಇದನ್ನ ತೆಗೆದು ಎಲ್ಲ ಒಂದೊಂದು ಸಾಮಾನು ಜೋಡಿಸ್ಕೊಳ್ಳೋಷ್ಟೊತ್ತಿಗೆ ಅಂದ್ರೆ ನಂಗೆ ಮಧ್ಯಾಹ್ನ ಆಯ್ತು. ಊಟ ಆದಮೇಲೆ ಇನ್ನು ಮತ್ತು ಹಣ್ಣು ಒಂದಿದ್ವಲ್ರಿ, ಅದನ್ನು ಸ್ವಲ್ಪ ಕಸ್ಟರ್ಡ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಎಲ್ಲ ಸಿದ್ದು ಬಂದಮೇಲೆ ಊಟ ಇದ್ದು ಆದಮೇಲೆ ನಾನು ಈ ರೀತಿ ಒಂದಿಷ್ಟು ಕಸ್ಟರ್ಡ್ ಮಾಡಿಟ್ಕೊಂಡಿನಿ. ಯಾವುದಾದ್ರೂ ಹಬ್ಬ ಬಂತು ಅಂದ್ರೆ ನಮ್ಮ ಮನ್ಯಾಗ ಹಣ್ಣು ಜಾಸ್ತಿ ಇರ್ತಾವಲ್ರಿ. ಸೊ ಹಣ್ಣು ಮಾರನೇ ದಿನ ಅಂತೂ ನಾನು ಇದನ್ನು ಮಾಡೇ ಮಾಡ್ತೀನಿ ಕಂಪಲ್ಸರಿ. ಅಂದ್ರೆ ಹೆಚ್ಚಾಗಿ ನಾನು ಇದನ್ನು ಮಾಡೇ ಮಾಡ್ತೀನಿ. ಯಾಕಂದ್ರೆ ಹಣ್ಣು ತಿನ್ನೋಕೆ ನಮ್ಮ ಮನ್ಯಾಗ ಒಲ್ದಾಗ್ಬಿಡ್ತಾರೆ, ಬಾಳೆಹಣ್ಣು ಭಾಳ ಇದ್ವಲ್ಲ, ಇನ್ನು ಕೆಟ್ಟೂ ಹೋಗ್ಬಿಡ್ತಾವೆ ಅಂಥೇಳಿ ಇನ್ನೂ ಅಷ್ಟು ಹಣ್ಣು ಉಳ್ಕೊಂಡವು. ಇಷ್ಟು ಇವಾಗ ಮಾಡಿಟ್ಕೊಂಡಿನಿ. ಯಾರಾದರೂ ಬಂದ್ರೆ ಕೊಡೋಕ್ಕೂ ಅನುಕೂಲ ಆಕತ್ತೆ ಅಂಥೇಳಿ ಒಂದು ಸ್ವಲ್ಪ ಮಾಡಿ ಫ್ರಿಜರ್ನಾಗ ಇಡು ಅಂತ ಹೇಳಕತ್ತಿದ್ದೆ. ನಮ್ಮ ಧೀರಜಿಗೆ ಬೇಗನೆ ಬೇಕಾಗಿತ್ತು. ಸೊ ಹೀಗಾಗಿ ಅದನ್ನು ಇಟ್ಟಿದ್ದೆ. ಸೊ ಇವತ್ತಿನ ದಿನ ಹಿಂಗೆ ಹೋತು ನೋಡಿರಿ. ಇವತ್ತಿನ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.